J D S ಪಕ್ಷದ ಯುವ ಘಟಕದ ಯುವ ಘಟಕದ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಸನ್ಮಾನ್ಯ ಕುಮಾರ್ ಇವರು ನಿಖಿಲ್ ಕುಮಾರಸ್ವಾಮಿಯವರು ತಾರೀಕು ಹನ್ನೊಂದು ಈ ತಿಂಗಳು ಮಧ್ಯಾಹ್ನ ಎರಡೂವರೆಗೆ ಶ್ರೀನಿವಾಸಪುರ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಅವರನ್ನ ಸ್ವಾಗತ ಮಾಡೋದಕ್ಕೆ ಈಗಾಗಲೇ ನಾವು ಎಲ್ಲ ಏರ್ಪಾಡುಗಳನ್ನು ಮಾಡಿದ್ದೇವೆ. ತಾಲೂಕಾದ್ಯಂತ ನಾನು ಜನತೆಯನ್ನು ಪ್ರಾರ್ಥನೆ ಮಾಡ್ತೇನೆ, ನಮ್ಮ ಕಾರ್ಯಕರ್ತರನ್ನ, ನಮ್ಮ ಮುಖಂಡರನ್ನ ಎಲ್ಲರನ್ನೂ ಕೂಡ ಆ, ತಮ್ಮಲ್ಲಿ ಏನೇ ಒಂದು ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಒಂದು ವೇಳೆ ಎಲ್ಲವನ್ನು ಮರೆತು ಇವತ್ತು ಸಾರ್ವಜನಿಕರನ್ನು ನಾನು ಬ- ವಿನಂತಿ ಮಾಡಿಕೊಳ್ತೇನೆ, ತಾವೆಲ್ಲ ಕೂಡ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮುನ್ನೂರು ಕ್ಲಾಸಲ್ಲಿ ಅದು ಆ, ಆ, ಸ- ಸಮ್ಮೇಳನ ನಡೀತಾ ಇದೆ. ಬಂದು ಆ, ನಮ್ಮ ಆ, ಮುಖಂಡರಿಗೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮತ್ತು ಬರುವ ಎಲ್ಲ ನಮ್ಮ ಅತಿಥಿಗಳಿಗೆ ಆಶೀರ್ವಾದ ಮಾಡಬೇಕು ಅಂತ ತಮ್ಮನ್ನೆಲ್ಲ ಕ- ಕಳಕಳಿಯಿಂದ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಕಾರ್ಯಕ್ರಮದ ಉದ್ದೇಶ ಏನು ಸರ್?
ಸ- ಪಕ್ಷವನ್ನು ಸಂಘಟನೆ ಮಾಡುವುದು ಮೂಲ ಉದ್ದೇಶ. ನಾನು ಆವಾಗಲೇ ಹೇಳಿದೆ.
ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ಸರ್?
ಹ್ಮ್ ಇಲ್ಲ, ನಮ್ಮ ಮ- ಜಿಲ್ಲೆಯ, ನಮ್ಮ ಎರಡು ಜಿಲ್ಲೆಯ ಮುಖಂಡರು, ಎರಡು ಜಿಲ್ಲೆಯ ಚಿಕ್ಕಬಳ್ಳಾಪುರ ಮತ್ತೆ ಆ, ಕೋಲಾರ ಜಿಲ್ಲೆಯ ಮುಖಂಡರು ಕೂಡ ಭಾ- ಭಾಗವಹಿಸ್ತಾರೆ.